ಮೀಟಿಂಗಲ್ಲಿ ಎಲ್ಲ ಸಂಘಟನೆಗಳಿಗೂ ಕೋರ್ಟಿನ ನಿರ್ದೇಶನದ ಪ್ರಕಾರ ಕೇಳಿದ್ರು, ಕಾರ್ಯಕ್ರಮ ರೂಪುರೇಷೆ ಎಲ್ಲರೂ ಹೇಳಿದ್ರು. ಕೊನೆಗೆ ಎಲ್ಲರಿಗೂ ಮೊದಲು RSS ಅವರು ಇದ್ರು, ಅವ್ರದ್ದು ನಂಬರ್ 1 ಇತ್ತು, ಅವರು ಹೇಳಿದ್ರು ತಮ್ಮ ಕಾರ್ಯಕ್ರಮ. ಸೊ ನಾವು ನಮ್ಮ ಅಭಿಪ್ರಾಯ ಸ್ಪಷ್ಟವಾಗಿ ಹೇಳಿದೆವು. ಏನಂತ, ಇವತ್ತು ಚಿತ್ತಾಪುರ್ ಉದ್ವಿಗ್ನದ ಮತ್ತು ಮೆಜಾರಿಟಿ ಜನರಿಗೆ ಅಲ್ಲಿ ನೋವದ, ಎಲೆಕ್ಟೆಡ್ ಮೆಂಬರ್ ಮನೆ ಹೊಕ್ಕಿ ನಾವು ಹೊಡಿತೀವಿ ಅಥವಾ ಆ ಹೆಣ್ಮಕ್ಳ ಬಗ್ಗೆ ಅಪಮಾನ ಮಾತಾಡಿದ್ದೆಲ್ಲವೂ ಇತ್ತು. ಸೊ ಹಾಗಾಗಿ ನೀವು ಈ ಸಂದರ್ಭದಲ್ಲಿ ಯಾರಿಗೂ ಅಲ್ಲಿ ಪರ್ಮಿಷನ್ ಕೊಡಬಾರ್ದು ಅನ್ನೋದು ನಮ್ಮದಿತ್ತು. ಎರಡನೇದಾಗಿ RSS ಅದರ ಹಿಸ್ಟ್ರಿ ಅದ, 1925ರಿಂದ ಇಲ್ಲಿವರೆಗೂ ಕೋಮುದಂಗಿಗಳನ್ನು ಹಬ್ಸೋದೇ ಅದರ ಕೆಲಸ ಅದ. ಹಾಗಾಗಿ RSSನವರಿಗೆ ನೀವು ಯಾವ ಕಾರಣಕ್ಕೂ ಲಾಠಿಯೊಂದಿಗೆ ಪರ್ಮಿಷನ್ ಕೊಡಬಾರ್ದು. ಈಗಂತೂ ಯಾರಿಗೂ ಪರ್ಮಿಷನ್ ಕೊಡಬಾರ್ದು ಒಂದು ತಿಂಗಳವರೆಗೆ ಮಿನಿಮಮ್. ಯಾಕ ನಮ್ಮ ರೈತರು ಹೈರಾಣದಾಗರ, ಇಲ್ಲಿದ್ದವರೆಲ್ಲ ಹೋಗಿ ಸ್ವಲ್ಪ ರೈತರು ಕೆಲಸ ಮಾಡ್ರಿ, ಸೆಂಟ್ರಲ್ ಗೌರ್ಮೆಂಟ್ನಿಂದ ಒಂದು 70-80 ಸಾವಿರ ಕೋಟಿ ರೂಪಾಯಿ ತರಿಸ್ರಿ ನಮ್ಮ ರೈತರ ಸಲುವಾಗಿ, ಇಲ್ಲಿ ಉದ್ವಿಗ್ನ ಮಾಡಿ ಅಶಾಂತಿ ಮಾಡಬೇಡ್ರಿ ಅಂತ ಇತ್ತು. ಲಾಸ್ಟ್ಲಿ ಎಲ್ಲ ಸಂಘಟನೆಯವರಿಗೆ DC madam ಒಂದು ಮಾತು ಕೇಳಿದ್ರು, ಏನಂತ, ನಿಮ್ಮ ಡೇಟ್ಗಳು ನಿಮ್ಮ ಸಮಯ ಚೇಂಜ್ ಮಾಡ್ಕೊಳ್ಳಿಕ್ಕಿದ್ದೀರಾ, ಯಾಕಂದ್ರೆ ಎಲ್ಲವೂ ಕೋರ್ಟ್ ಮುಂದೆ ಇಡಬೇಕಲ್ಲ, ಜಡ್ಜ್ಮೆಂಟ್ ಕೋರ್ಟ್ ಆಗ್ತದ, ನಿಮಗೆ ಸಾಧ್ಯ ಇದನಾ ಅಂತ. ಅವಾಗ ಎಲ್ಲ ಸಂಘಟನೆಯವ್ರು ಹೇಳಿದ್ದೇನಂದ್ರ, RSSನವರು ಲಾಠಿ ಬಿಟ್ರೆ ಇದ್ರ ಬಗ್ಗೆ ನಾವು ಆಲೋಚನೆ ಮಾಡ್ತೀವಿ. RSS ಅವ್ರಿಗೆ ಕೇಳ್ರಿ ಈ ಮಾತು, ಲಾಠಿ ಬಿಡ್ಬೇಕವ್ರು, ಭಾರತದ ಬಾವುಟ ಹಿಡಿಬೇಕವ್ರು ಮತ್ತು ಭಾರತದ ಸಂವಿಧಾನವನ್ನ ಕೈಯಲ್ಲಿ ಹಿಡ್ಕೋಬೇಕವ್ರು. ಆವಾಗ ನಮ್ಮ ಡೇಟು ನಮ್ಮ ಸಮಯ ಚೇಂಜ್ ಮಾಡ್ಬೋದಾ ಅಂತ ನಾವು ಆಲೋಚನೆ ಮಾಡ್ತೇವೆ, ಕೇಳ್ರಿ RSSನವರಿಗೆ ಅಂತ ಅನ್ನೋದು ನಾವು ಹೇಳಿದ್ದೆವು. ಬಟ್ RSSನವರು ಲಾಸ್ಟ್ಲಿ, ನನ್ನ ಮಾತು ಗೌರವದಿಂದ ಕೇಳಬೇಕು ದಯವಿಟ್ಟು, ಲಾಸ್ಟ್ಲಿ RSSನವರಿಗೆ ಅವಕಾಶ ಇತ್ತು, ಹೌದು ನಾವು ಭಾರತದ ಬಾವುಟ ಪ್ರೀತಿಸ್ತೀವಿ, ನಮ್ಮ ಆರ್ಗನೈಸರ್ ಪತ್ರಿಕೆ ಒಳಗೆ ಅವತ್ತು ನಾವು ಬರ್ಕೊಂಡಿದೀವಿ ಸಂವಿಧಾನ ಒಪ್ಪಲ್ಲ ಅಂತ, ಆದ್ರೆ ಇವತ್ತು ನಾವು ಒಪ್ತೀವಿ, ಭಾರತದ ಬಾವುಟ ಹಿಡಿತೀವಿ, ಭಾರತ ಸಂವಿಧಾನ ಒಪ್ತೀವಿ, ಶಾಂತಿಯನ್ನ ನಾವು ಬಯಸ್ತೀವಿ, ಇದು ಸನ್ನತಿ ಇರುವಂತಹ ಚಿತ್ತಾಪುರ ತಾಲೂಕು ಬುದ್ಧನ ತತ್ವದ ನಾಡು, ಅಲ್ಲಿ ನಾವು ಶಾಂತಿ ಸುವ್ಯವಸ್ಥೆಯಿಂದ ಮೆರವಣಿಗೆ ಮಾಡ್ತೀವಿ, ಹಿಂದೂ ಮುಸ್ಲಿಂ ಭಾವನೆಯನ್ನ ನಾವು ಹೆಚ್ಚು ಮಾಡೋದಿಲ್ಲ, ದ್ವೇಷ ಮಾಡಿಸೋದಿಲ್ಲ ಅಂತ ಅನ್ನೋದನ್ನ ಅವ್ರಿಗೆ ಹೇಳಲಿಕ್ಕೆ ಅವಕಾಶ ಇತ್ತು. ಜೋಶಿ ಅನ್ನೋರು ಯಾರೋ ಒಬ್ರು ಈ ಪ್ರದೇಶದ ಎಂಥದೋ ಸರಸಂಘ ಸಂಚಾಲಕ ಅಂತಿರಲ್ಲ, ಏನೋ ಸಂಚಾಲಕ ಅಂತ ಇರ್ತಾರೆ, ಅವರು ಬಂದಿದ್ರು. ಅವರನ್ನು ನಾವೆಲ್ಲ ಎಲ್ಲರೂ ಕೇಳಿದ್ರು, ಅಡ್ಮಿನಿಸ್ಟ್ರೇಷನ್ ಸಹ ಕೇಳಿತ್ತು, ಲಾಠಿ ಬಿಡ್ತೀರಾ ಅಂತ ಹೇಳಿ. ಅವರು ಲಾಠಿ ಬಿಡ್ಲಿಕ್ಕೆ ಸಿದ್ಧ ಇಲ್ಲ, ಭಾರತದ ಬಾವುಟ ಹಿಡಿಲಿಕ್ಕೆ ಸಿದ್ಧ ಇಲ್ಲ, ಸಂವಿಧಾನ ಒಪ್ಲಿಕ್ಕೆ ಸಿದ್ಧ ಇಲ್ಲ. ಮತ್ತು ಅವ್ರು ಇವತ್ತು ಬಾಯಿ ಮುಚ್ಕೊಂಡೇ ಹೋದ್ರು. 1925ರಲ್ಲಿ ಫ್ಯಾಸಿಸ್ಟ್ ಸಿದ್ಧಾಂತ ಏನೋ ತಗೊಂಡಿದ್ರು, ಇವತ್ತು ಸಹ ಅದನ್ನೇ ಜಾರಿ ಮಾಡ್ತೀವಿ ಅನ್ನೋದನ್ನ ಅವರು ಪ್ರೂವ್ ಮಾಡಿದ. RSS ಇದಕ್ಕೆ ನಾವು ಖಂಡಿತ ವಿರೋಧ. ನಮ್ಮ ನೆಲ ಶರಣ ಸೂಫಿ ಸಂತರ ನೆಲ, ಈ ನೆಲದೊಳಗೆ ಅವ್ರು ಬಂದು ಭಾರತ ಬಾವುಟನ ಹಿಡಿಲಿಕ್ಕೆ ಇಷ್ಟ ಇಲ್ಲ. ಭಗವಾ ಜೆಂಡ ಹಿಡಿತೀರ ಹಿಡ್ಕೊಳ್ರಿ, ಇದೊಂದು ಡೆಮಾಕ್ರಸಿ, ನಾವು ಬೇಡ ಅನ್ನಲ್ಲ. ಭಾರತ ಜೆಂಡ ಯಾಕೆ ಹಿಡಿಯಲ್ಲ, ಸಂವಿಧಾನವನ್ನ ಯಾಕೆ ಒಪ್ಪಲ್ಲ, ಲಾಠಿ ಬಿಡ್ತೀವಿ ಅಂತ ಯಾಕನ್ನಲ್ಲ? ಪರಿಸರ ಪ್ರಜ್ಞೆ ರೂಪಿಸ್ತದೆ. ಸಿಗ್ಮಂಡ್ ಫ್ರಾಯ್ಡ್ ನೀವು ನೋಡಬಹುದು. ನೀವು ಲಾಠಿ ಹಿಡಿದ್ರ ಮಹಿಳೆಯರ ಕೈಗೆ ದುರ್ಗಾ ವಾಹಿನಿಯಲ್ಲಿ ತಲವಾರ್ ಕೊಟ್ಟಿರಿ, ವಿದ್ಯಾರ್ಥಿಗಳ ಕೈಗೆ ತ್ರಿಶೂಲ ಕೊಟ್ಟಿರಿ. ಹಿಂಗೆ ನೀವು ಆಕ್ರಮಣಕಾರಿ ಮನೋಭಾವ ನೀವೇ ಸೃಷ್ಟಿ ಮಾಡ್ತಾ ಇದ್ದೀರಿ. ಇಲ್ಲದ ಶತ್ರು ನಮ್ಮ ಮುಂದೆ ಇಡ್ಲತ್ತೀರಿ, ಯಾರು ಶತ್ರು ಇಲ್ಲ ನಮ್ಮಲ್ಲಿ. ಅಂಥದ್ರಲ್ಲಿ ನೀವಿವತ್ತು ಲಾಠಿ ಬಿಡ್ತೀವಿ, ಭಾರತ ಬಾವುಟ ಹಿಡಿತೀವಿ ಅಂದ್ರ ಇವತ್ತಿನ ಸಭೆ ನಿಜವಾಗ್ಲೂ ಉತ್ತಮವಾದ ಸಭೆ, ದೇಶಕ್ಕೆ ಮಾದರಿ ಆಗ್ತಿತ್ತು.
ಅಲ್ಲ, ಏನು ಡಿಸಿಷನ್ ಆಗ್ಲಿಲ್ವಾ ಸಭೆನಲ್ಲಿ?
ಇಲ್ಲ, ಡಿಸಿಷನ್ ಅಂದ್ರೆ ಇದು ಡಿಸಿಷನ್ ಮಾಡುವ ಸಭೆ ಇರಲಿಲ್ಲ. ಇದು ಕೋರ್ಟ್ ನಿರ್ದೇಶನ ಇತ್ತು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ, ಶಾಂತಿ ಸಭೆ ಎಲ್ಲರನ್ನ ಕರೆದು ಮಾತಾಡ್ರಿ, ಒಂದೇ ದಿನ ಎಲ್ಲರದು ಪಥಸಂಚಲನ ಅಥವಾ ಮೆರವಣಿಗೆ ಇರೋದ್ರಿಂದ ಅವರ ಅಭಿಪ್ರಾಯಗಳನ್ನ ಕೇಳ್ಕೊಳ್ರಿ ಕೇಳ್ಕೊಂಡು ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರ. Then court 30ನೇ ತಾರೀಕಿಗೆ ಹಿಯರಿಂಗ್ ಮಾಡ್ತದ, 30ನೇ ತಾರೀಕಿಗೆ ಏನಂತ ಗೊತ್ತಾಗ್ತದ. ಬಟ್ ಸಭೆ ಕನ್ಕ್ಲೂಷನ್ ಜನತೆಯ ಅಲ್ಲಿ ಬಂದಂತ ಎಲ್ಲ ಸಂಘಟನೆಗಳು, RSS ಒಂದು ಹೊರತುಪಡಿಸಿ ಎಲ್ಲ ಸಂಘಟನೆಗಳ ಕನ್ಕ್ಲೂಷನ್ ಏನು ಅಂತ ಕೇಳಿದ್ರ, RSS ಮೊದಲು ಲಾಠಿ ಬಿಡುವ ತೀರ್ಮಾನ ಮಾಡಬೇಕು, ಆವಾಗ ನಾವು ಯಾರ್ಯಾರು ಯಾವ್ಯಾವ ಡೇಟಲ್ಲಿ ಅಂತ ಶಾಂತಿ ಸುವ್ಯವಸ್ಥೆಯಿಂದ ನಾವು ಮಾಡ್ತೀವಿ. RSS ಲಾಠಿ ಬಿಡಲ್ಲ ಅಂದ್ರೆ, ಭಾರತ ಬಾವುಟ ಹಿಡಿಯಲ್ಲ ಅಂದ್ರೆ, ಸಂವಿಧಾನ ಹಿಡಿಯಲ್ಲ ಅಂತ ಹೇಳಿದ್ರೆ ಖಂಡಿತ ನಾವಿದನ್ನು ಒಪ್ಪಲ್ಲ. ಇಡೀ ದೇಶ ಒಡೆಯುವ ಷಡ್ಯಂತ್ರ ಮಾಡಿದೀರಿ. 1925ರಿಂದ ಇಲ್ಲಿವರೆಗೂ ನಮ್ಮ ಸೆಂಟ್ರಲ್ ಯೂನಿವರ್ಸಿಟಿನ ಬರ್ಬಾದ್ ಮಾಡಿದ್ದೀರಿ ನೀವು. ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ನಮ್ಮ ಹಿಂದುಳುವಿಕೆಗೆ RSSನ ಚಟುವಟಿಕೆ ಕಾರಣ. ಹಾಗಾಗಿ ನಾವು ಯಾವ ಕಾರಣಕ್ಕೂ ಅವರ ಈ ನಡೆಯನ್ನು ಒಪ್ಪಲ್ಲ ಅಂತ RSSನವರಿಗೆ ಎಲ್ಲಾ ಸಂಘಟನೆಗಳವರು ಧಿಕ್ಕಾರ ಹೇಳಿ ಹೊರಗೆ ಬಂದರು. ಇದು ಇವತ್ತು.
ನೋಡಿ, ಇವತ್ತು ಕಲಬುರಗಿಯ ಜಿಲ್ಲಾಧಿಕಾರಿ ಕಚೇರಿ ಆಫೀಸ್ನಲ್ಲಿ ಇವತ್ತು ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದಂತೆ ಶಾಂತಿ ಸಭೆಯನ್ನ ಏನು ಆಯೋಜನೆ ಮಾಡಿದ್ರು, ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಆ ಶಾಂತಿ ಸಭೆ ಸುಮಾರು 1 ಗಂಟೆಗಳವರೆಗೆ ಶಾಂತಿಯುತವಾಗಿ ನಡೀತಾ ಇತ್ತು. ಎಲ್ಲ ಸಂಘಟನೆಯವರಿಗೆ ಇವತ್ತು ಅವಕಾಶ, ಒಬ್ಬೊಬ್ಬರಿಗೆ ಅವಕಾಶ ಮಾತಾಡಲಿಕ್ಕೆ, ಅವರವರ ಅಭಿಪ್ರಾಯ, ಅವರವರ ಚಟುವಟಿಕೆ, ನಿಮ್ಮ ಯಾವ್ಯಾವ ಯೋಜನೆಗಳಿವೆ ಅದೆಲ್ಲ ಹೇಳಲಿಕ್ಕೆ ಅವಕಾಶವನ್ನ ಕೊಟ್ಟಿದ್ರು. ಕೆಲವು 5 ನಿಮಿಷಗಳವರೆಗೆ ಎಲ್ಲರೂ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಇವತ್ತು RSS ನಿಂದ ಅರ್ಜಿ ಸಲ್ಲಿಸಿದಂಥವ್ರು ಅಲ್ಲಿ ಭಾಗವಹಿಸಲಿಲ್ಲ. ಅವರ ಪರವಾಗಿ ಯಾರೋ ಜೋಶಿ ಅಂತ ಬಂದಿದ್ರು, ಅವರು ಭಾಗವಹಿಸಿದ್ರು. ಅವ್ರ ಜೊತೆ ಇನ್ನೊಬ್ಬರು 2 ಜನ ಯಾರೋ ಇದ್ರು. ಆ ಸಂದರ್ಭದಲ್ಲಿ ಇವತ್ತು ಎಲ್ಲರೂ ಕೂಡ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಎಲ್ಲರ ಅಭಿಪ್ರಾಯ ಏನಪ್ಪಾ ಅಂದ್ರೆ, ಚಿತ್ತಾಪುರಿನಲ್ಲಿ 2ನೇ ತಾರೀಕು ನಾವೆಲ್ಲರೂ ಕೂಡ ನಮ್ಮ ನಮ್ಮ ಏನು ಅರ್ಜಿ ಕೊಟ್ಟಿದ್ದೀವಿ ಅದರ ಪ್ರಕಾರ ನಾವು ಅಲ್ಲಿ ಪಥಸಂಚಲನ ಮಾಡ್ತೀವಿ ಅಂತ ಹೇಳಿದಾಗ ಇವತ್ತು ಕೊನೆಯಲ್ಲಿ ಜಿಲ್ಲಾಧಿಕಾರಿಗಳು ಏನು ಕೇಳಿದ್ರಪ್ಪ ಅಂದ್ರೆ, ನೋಡಿ ನೀವೆಲ್ಲರೂ ಕೊಟ್ಟಂತ ಡೇಟ್ ಏನು ಕೇಳ್ತಾ ಇದ್ದೀರಿ 2ನೇ ತಾರೀಕು ಎಲ್ಲರಿಗೂ ಒಂದೇ ದಿನ ಅಂದ್ರೆ ಕಾನೂನು ಸುವ್ಯವಸ್ಥೆ ಹಾಳಾಗ್ತದೆ, ಅದಕ್ಕಾಗಿ ಏನಾದರೂ ಈ ಒಂದು ದಿನ ಬದಲಾವಣೆ, ಇವತ್ತು 2 ತಾರೀಕು ಬದಲಾಗಿ ಇನ್ನೊಂದು ತಾರೀಕು ಹೀಗೇನಾದರೂ ನೀವು ಮಾಡ್ಲಿಕ್ಕೆ ತಯಾರಿದ್ರಿ ಎಲ್ಲರೂ ಕೇಳಿದ್ರು. ಇವತ್ತು RSSನವರು ಕೇಳಿದ್ರು, ಇವತ್ತು ಎಲ್ಲ ಸಂಘಟನೆಯವರು ಕೇಳಿದ್ರು. ಎಲ್ಲರೂ ಕೇಳಿದಾಗ ಆ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಏನು ಹೇಳಿದೆವಪ್ಪ ಅಂದ್ರೆ, ಇವತ್ತು ನೋಡ್ರಿ ಕರ್ನಾಟಕದಲ್ಲಿ ಇವತ್ತು ಶಾಂತಿ ಭಗ್ನವಾಗ್ತಾ ಇದೆ. ಇವತ್ತು ಚಿತ್ತಾಪುರ ಕ್ಷೇತ್ರದ ರಾಜ್ಯದ RDPR ಸಚಿವರು ಇವತ್ತು ಈ ರಾಜ್ಯದಲ್ಲಿ ಮಾನವತೆಯ ತಳಹದಿಯ ಮೇಲೆ ನಡೀತಾ ಇರುವಂತ ನಾಯಕ, ಎಲ್ಲ ಸಮುದಾಯಗಳನ್ನ ಪ್ರೀತಿಯಿಂದ, ಅದರಲ್ಲಿ ವಿಶೇಷವಾಗಿ ಈ ಭಾರತ ದೇಶದ ಸಂವಿಧಾನವನ್ನ ತಮ್ಮ ಒಂದು ಕಾರ್ಯರೂಪಕ್ಕೆ ತಂದು ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಿರುವಂತ ಪ್ರಿಯಾಂಕಾ ಖರ್ಗೆಜಿಯವರು, ಅಂಥವರಿಗೆ ಇವತ್ತು ಈ RSSನವರು ಇಲ್ಲ ಸಲ್ಲದ ಅಶ್ಲೀಲ ಪದಗಳು ಬಳಸ್ತಾರೆ. ಇವತ್ತು ಪಥಸಂಚಲನ ಮಾಡಿ ಇವತ್ತು ಭಾರತ ಮಾತೆಗೆ ವಂದನೆ ಮಾಡ್ತೇನೆ ಅಂತ ಹೇಳ್ತಾ, ಇವತ್ತು ಭಾರತ ಮಾತೆಗೆ ವಂದನೆ ಮಾಡ್ತೇನೆ ಅನ್ನೋರು ಇವತ್ತು ಭಾರತ ದೇಶದಲ್ಲಿರುವ ನಾರಿಯರಿಗೆ ಅಪಮಾನ ಮಾಡ್ತಾರೆ. ಭಾರತ ದೇಶದ ನಾರಿಯ ಬಗ್ಗೆ ಕೇವಲವಾಗಿ ಮಾತಾಡ್ತಾರೆ RSSನವರು. ಇವತ್ತು ಜಿಲ್ಲಾಧಿಕಾರಿಗಳು ಯಾರು ಭಾರತ RSSನವರು ಹೇಳ್ಕೊತಾರೆ, ಜಿಲ್ಲಾಧಿಕಾರಿ ಪಾಕಿಸ್ತಾನದವರು ಅಂತ ಹೇಳ್ತಾರೆ. ಇವತ್ತು ರಾಜ್ಯದ ಏನು ಮುಖ್ಯ ಕಾರ್ಯದರ್ಶಿಗಳಿದ್ದಾರೆ ಅವ್ರ ಬಗ್ಗೆ ಕೇವಲವಾಗಿ ಮಾತಾಡ್ತಾರೆ. ಇದೆಲ್ಲ ಕೂಡ ಸಾಬೀತಾಗ್ಯದ. ಇವತ್ತು RSSನವರು ಒಟ್ಟಾರೆ ಅವ್ರ ಉದ್ದೇಶನು ಕೋಮು ಗಲಭೆ ಸೃಷ್ಟಿ ಮಾಡಬೇಕು. ಅದಕ್ಕಾಗಿ ನಮ್ಮೆಲ್ಲರ ಅಭಿಪ್ರಾಯ ಏನಪ್ಪಾ ಅಂದ್ರೆ, ಇವತ್ತು ಅವ್ರೇನಾದ್ರೂ ಪಥಸಂಚಲನ ಇಂಥ ಒಂದು ಬಿಸುವಿನ ಏನು ಬಿಸಿ ಇದೆ ಇಂಥ ವಾತಾವರಣದಲ್ಲಿ ಅವ್ರು ಮಾಡ್ತೀನಿ ಅಂದ್ರೆ, ಇವತ್ತು ಆ ಲಾಠಿಯನ್ನ ಬಿಟ್ಟು ಇವತ್ತು ಕೋಮು ಗಲಭೆಗೆ ಇವತ್ತು ಒಂದು ಆಯುಧ ರೀತಿಯಲ್ಲಿ ಲಾಠಿಯನ್ನ ಉಪಯೋಗಿಸ್ತಾರೆ. ಆ ಲಾಠಿಯನ್ನು ಬಿಟ್ಟು ಇವತ್ತು ಈ ದೇಶಕ್ಕೆ ಗೌರವ ಕೊಡುವ ನೀವು ದೇಶದ ಧ್ವಜವನ್ನ ಹಿಡ್ಕೊಂಡು ಪಥಸಂಚಲನ ಮಾಡಿದ್ರೆ ಎಲ್ಲಾ ಸಂಘಟನೆ ನಾವು ಒಪ್ಪಲಿಕ್ಕೆ ತಯಾರಿದ್ದೀವಿ ಅಂತಂತ ಸಂದರ್ಭದಲ್ಲಿ ಇವತ್ತೇನು RSSನವ್ರು ತಮ್ಮ ಜೊತೆ ಕರ್ಕೊಂಡ್ ಬಂದಿದ್ರು BJP ಮುಖಂಡ, ಅವ್ರು ಏನ್ ಎದ್ದು ಹೇಳ್ತಾರೆ, ಇಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಸಂವಿಧಾನದಲ್ಲಿ ಎಲ್ಲರಿಗೂ ಅವಕಾಶ ಅದ, ನಾವು ಲಾಠಿನೇ ತಂದು ಮಾಡ್ತೀವಿ, ನೀವು ಅವತ್ತೇ 2ನೇ ತಾರೀಕಿಗೆ ನಾವು ಲಾಠಿ ತಂದು ಮಾಡ್ಲಿಕ್ಕೆ ಅವಕಾಶ ಅದ, ನಾವು ಮಾಡ್ತೀವಿ ಅಂದಾಗ ಅಲ್ಲಿ ಇವತ್ತು ಗದ್ದಲ ಪ್ರಾರಂಭ ಆಯಿತು. ಇವತ್ತು ಗದ್ದಲ ಗೊಂದಲ ಪ್ರಾರಂಭ ಆಗಿ ಇವತ್ತು ಈ ಶಾಂತಿ ಸಭೆ ಭಗ್ನ ಆಗಿ ಹೋಯಿತು. ಇವತ್ತು ಈ ಶಾಂತಿ ಸಭೆ ಭಗ್ನ ಆಗಲಿಕ್ಕೆ ಇವತ್ತು BJP ಮುಖಂಡ ಕಾರಣ. ಈ ಒಂದು BJP ಮುಖಂಡರಿಗೆ ಇವತ್ತು ತಮ್ಮ ಜೊತೆಯಲ್ಲಿ ಕರ್ಕೊಂಡ್ಬಂದು ಇಲ್ಲಿ ಇರುವಂತ ಏನು ಹಿಂದೂದರು MRS ಅವರು ದಲಿತ ಮುಖಂಡರು, ಇವತ್ತು ದಲಿತರ ಮಧ್ಯೆ ಜಗಳ ಹಚ್ಚಲಿಕ್ಕೆ ಅವ್ರ ಜೊತೆಯನ್ನು ಕರ್ಕೊಂಡ್ ಬಂದಾರ. ಅವ್ರು ಲಾಟಿನ ಹಿಡಿತೀನಿ ಅಂದ್ರು ಇಲ್ಲಿ ಗಲಾಟೆ ಪ್ರಾರಂಭ ಆಗಿ ಈ ಶಾಂತಿ ಸಭೆ ಭಗ್ನ ಆಗ್ಯದ.
ಯಾವುದೇ ಥರದ ಏನೇ ಒಂದು ಅವತ್ತಿನ ದಿವಸ ಗೊಂದಲ ಸೃಷ್ಟಿ ಆಗುತ್ತೆ ಅಂದರೂ ಕೂಡ 2ನೇ ತಾರೀಕು ದಿವಸ ಅವ್ರು ಮಾಡ್ತೀನಿ ಅಂತ ಹೇಳಿದ್ರು.
ಆದರೆ ನಾವು ಭೀಮ್ ಆರ್ಮಿ ಭಾರತ ಏಕ್ತಾ ಮಿಷನ್ ಒಂದೇ ಹೇಳಿದ್ದು, ಅವ್ರು ಯಾವತ್ತು RSSದವರು ಪಥಸಂಚಲನೆ ಮಾಡ್ತಾರೋ ಅವತ್ತೇ ನಾವು ಕೂಡ ಚಿತ್ತಾಪುರದಲ್ಲಿ ಭೀಮ್ ಆರ್ಮಿಯವರು ಪಥಸಂಚಲನೆ ಕಾರ್ಯಕ್ರಮ ಮಾಡ್ತೀವಿ. ಹೀಗಾಗಿ ಅವರ ಹತ್ರ ನಾವೇನು ಹೇಳ್ತಾ ಇದ್ದೀವಿ, ಅವ್ರಿಗೆ ಪಥಸಂಚಲನೆ ಕಾರ್ಯಕ್ರಮ ನಡ್ಸಕ್ ಬೇಡ ಅಂತ ಇಲ್ಲ, ಅವ್ರ ರಿಜಿಸ್ಟ್ರೇಷನ್ ಕಾಪಿ ಇರಲಿ, ಅವ್ರದ್ದಾದಂಥ ಸಿದ್ಧಾಂತಗಳನ್ನ ಭಾರತ ದೇಶದ ಧ್ವಜ ಇಟ್ಕೊಂಡು ಸಂವಿಧಾನದ ಪೀಠಿಕೆ ಇಟ್ಕೊಂಡು ಏನಾದರೂ ಪಥಸಂಚಲನೆ ಕಾರ್ಯಕ್ರಮ RSS ಅವ್ರು ಮಾಡ್ತಿದ್ರೆ ಅಂದ್ರೆ ನಾವು ಕೂಡ ಅವರ ಬೆಂಬಲ. ಅವರು ಭಗವಾ ಜೆಂಡಾನೇ ಹಿಡ್ಕೊಂಡ್ಬಿಟ್ಟು ನಾನು ಚಿತ್ತಾಪುರದಲ್ಲಿ ಮಾಡ್ತೀನಿ ಅನ್ನೋಂತ ಮಾತಾಡಿದ್ರೆ ಭೀಮ್ ಆರ್ಮಿ ಅದು ಖಂಡಿಸುತ್ತೆ. ಅವ್ರ ಜೊತೆಗೆ ನಾವು ಸೇರೋದಿಲ್ಲ, ಅವ್ರ ವಿರುದ್ಧವಾಗಿ ನಾವು ಪಥಸಂಚಲನೆ ಕಾರ್ಯಕ್ರಮ ಮಾಡ್ತೀವಿ ಅಂತ ಈ ಮೀಟಿಂಗ್ನಲ್ಲಿ ಹೇಳಿದ್ದೀವಿ. ಯಾವುದೇ ತರದ ಆದೇಶ ಇದ್ದರೂ ಕೂಡ ನಾವು ಪಥಸಂಚಲನೆ ಕಾರ್ಯಕ್ರಮ ಅವರು ನಡೆಸೋ ದಿವಸನೇ ನಡೆಸ್ತೀವಿ. ನಮ್ಮ ರಾಷ್ಟ್ರೀಯ ನಾಯಕ ಚಂದ್ರಶೇಖರ್ ಆಜಾದ್ ಅವರು ಕೂಡ ಅವತ್ತಿನ ದಿವಸ ಬರ್ತಾರೆ. ಇದನ್ನು ನಾವು ಹೇಳಕ್ ಇಷ್ಟಪಡ್ತಿದ್ದೀವಿ. ಕರ್ನಾಟಕ ರಾಜ್ಯದಂತ ನಮ್ಮ ಜನ, ಭೀಮನ ಜನ, ಎಲ್ಲ ನಮ್ಮ SC ST OBC minority ಜನ ಏನು ಬಾಬಾ ಸಾಹೇಬರ ಸಂವಿಧಾನಕ್ಕೆ ಮೆಚ್ಚುತ್ತೋ ಅವರೆಲ್ಲರೂ ಕೂಡ ಅವತ್ತಿನ ದಿವಸ ಚಿತ್ತಾಪುರದಲ್ಲಿ ಬರ್ತಾರಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ.